ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಪ್ರಪಂಚದಲ್ಲಿರುವಂಥ ಎಲ್ಲ ವಸ್ತುಗಳನ್ನು, ಎಲ್ಲ ವಿಷಯಗಳನ್ನು ನಾವು ಎಚ್ಚರದ ಸ್ಥಿತಿಯಲ್ಲಿ, ಜ್ಞಾನದ ಸ್ಥಿತಿಯಲ್ಲಿ ನಿಂತು ಗ್ರಹಿಸ್ತೇವೆ. ಈ ಎಚ್ಚರದ ಸ್ಥಿತಿಯಲ್ಲಿ, ಜ್ಞಾನದ ಸ್ಥಿತಿಯಲ್ಲಿ ನಾವು ಯಾವುದನ್ನೆಲ್ಲ ಗ್ರಹಿಸ್ತೇವೆ, ಆ ಗ್ರಹಿಸಲಿಕ್ಕೆ, ಗ್ರಹಿಸಿದನ್ನು ಅನುಭವಿಸಲಿಕ್ಕೆ ನನ್ನ ಒಳಗೆ ಚೋದಕಗಳು ಅನ್ನುವಂಥ ನವರಸಗಳು, ಹಾರ್ಮೋನ್ಗಳೆಲ್ಲ ಇದೆ. ಹಾಗೆಯೇ ಅದನ್ನು ತಿಳಿಯಲಿಕ್ಕೆ ನನ್ನಲ್ಲಿ ಜ್ಞಾನ ಇದೆ ಅಂತ ಹೇಳಿದರೆ ಬ್ರಹ್ಮಗ್ರಂಥಿ ಇದೆ, ವಿಷ್ಣು ಗ್ರಂಥಿ ಇದೆ, ರುದ್ರ ಗ್ರಂಥಿ ಇದೆ. ಈ ಗ್ರಂಥಿಗಳ ಜಾಗ್ರತೆಯಿಂದಾಗಿ ಪ್ರತಿಯೊಬ್ಬನು ಇದನ್ನೆಲ್ಲವನ್ನು ತಿಳಿಯಲಿಕ್ಕೆ ಶಕ್ತನಾಗಿದ್ದಾನೆ. ಅದೆಲ್ಲವೂ ಅವನವನ ಜಾಗ್ರತ ಸ್ಥಿತಿಗೆ ಅನುಗುಣವಾಗಿ. ಬ್ರಹ್ಮಗ್ರಂಥಿ ಜಾಗೃತಗೊಂಡವ ಬ್ರಹ್ಮನಾಗಿರ್ತಾನೆ, ವಿಷ್ಣು ಗ್ರಂಥಿ ಜಾಗೃತಗೊಂಡವ ವಿಷ್ಣುವಿನ ಸ್ಥಿತಿಯನ್ನು ಧಾರಣೆ ಮಾಡ್ತಾನೆ, ರುದ್ರ ಗ್ರಂಥಿ ಜಾಗೃತಗೊಂಡವ ರುದ್ರನ ಸ್ಥಿತಿಯಲ್ಲಿರ್ತಾನೆ. ಹೀಗೆ ಎಲ್ಲರ ಒಳಗೂ ಈ ಸ್ಥಿತಿ ಜಾಗೃತವೇ ಆಗಿದೆ. ಇಂಥ ಜಾಗೃತವಾದಂಥ ಸ್ಥಿತಿಗಳನ್ನು ತಿಳಿಬೇಕು, ಕಲಿಬೇಕಿದ್ರೆ ನಮ್ಮಲ್ಲಿ ಇಂದ್ರಿಯಗಳು ಅಂತ ಬೇಕು. ಇಂಥ ಇಂದ್ರಿಯಗಳು ಶರೀರದ ಮುಖಾಂತರ ಹೊರಗಿನ ವಸ್ತುಗಳ ಜ್ಞಾನವನ್ನು ನಮಗೆ ಕೊಡ್ತದೆ. ಅಂತಹ ಇಂದ್ರಿಯಗಳಿಗೆ ಇಲ್ಲಿ ದಶಾನನ, ದಶಾನನ ಅಂತ ಹೇಳಿದ್ರೆ ಹತ್ತು ತಲೆಯವ ಅಂತ, ರಾವಣ ಅಂತ. ಇನ್ನು ಇಂದ್ರಿಯಗಳು ಯಾರ ಹತ್ರ ಉಂಟು? ರಾವಣನ ಹತ್ರ ಇದೆ. ಇದು ರಾವಣನ ಹತ್ತು ತಲೆಯ ಕತೆ. ರಾವಣ ಅಂತ ಹೇಳಿದ್ರೆ ಎಚ್ಚರದ ಸ್ಥಿತಿಯಲ್ಲಿರುವಂತ ನಾನು. ಎಚ್ಚರ ಸ್ಥಿತಿಯಲ್ಲಿರುವಂತ ನಾನು ಅಂತ ಹೇಳಿದ್ರೆ ಬರೇ ನಾನಲ್ಲ, ಬ್ರಹ್ಮ ಜ್ಞಾನೇತಿ ಬ್ರಾಹ್ಮಣ. ಈ ಶರೀರವನ್ನು ಯಾರು ತಿಳಿಯಲಿಕ್ಕೆ ಹೊರಟಿದ್ದಾನೆ, ಈ ಶರೀರ ಏನಂತ ಕಲೀಲಿಕ್ಕೆ ಬೇಕಾದಂತಹ ಗಾಯತ್ರಿ ಮಂತ್ರದ ಸಾಧನೆಯನ್ನು ಮಾಡ್ತಾನೆ, ಅವ ಬ್ರಾಹ್ಮಣ. ಅದಕ್ಕೆ ರಾವಣ ಬ್ರಾಹ್ಮಣ. ಬ್ರಹ್ಮ ಜ್ಞಾನೇತಿ ಇತಿ ಬ್ರಾಹ್ಮಣ ಅಂದ್ರೆ ಈ ಶರೀರದ ಬಗ್ಗೆ ತಿಳುವಳಿಕೆಯನ್ನು ಪಡೆದುಕೊಳ್ಳಿಕ್ಕಾಗಿ ಸಾಧನೆ ಮಾಡುವವ ಅವ. ಈ ಶರೀರವೇ ಪುರ, ಅದಕ್ಕೆ ಪುರೋಹಿತ. ಈ ಶರೀರದ ಹಿತಕ್ಕೋಸ್ಕರ ಯಾರು ಸಾಧನೆಯನ್ನು ಮಾಡ್ತಾನೆ ಅವ ಪುರೋಹಿತ.
ಅವ ಮಾಡುವ ಕ್ರಿಯೆಗೆ ಪೌರೋಹಿತ್ಯ. ಹಾಗೆ ಇಡೀ ಸಮಾಜವನ್ನು, ಇಡೀ ಊರನ್ನೇ ನನ್ನ ಊರು ಅಂತ ತಿಳಿದುಕೊಂಡಾಗ್ಲೂ ಅದಕ್ಕೆ ಬೇಕಾದಂಥ ಕ್ರಿಯೆಗಳನ್ನು ಮಾಡುವವ ಅವನು ಪುರೋಹಿತನೇ. ಇಂಥ ಪೌರೋಹಿತ್ಯವನ್ನು ರಾವಣ ರಾಮನಿಗೋಸ್ಕರವೂ ಮಾಡಿದ್ದ. ಯುದ್ಧ ಯಾವಾಗ ಪ್ರಾರಂಭಿಸಬೇಕು, ಯುದ್ಧದಲ್ಲಿ ಯಾವಾಗ ಪ್ರಾರಂಭಿಸಿದ್ರೆ ರಾಮ ಗೆಲ್ತಾನೆ ಅನ್ನುವಂಥ ಮುಹೂರ್ತವನ್ನು ಕೊಟ್ಟದ್ದು ಇದೇ ರಾವಣ. ಇಂಥ ರಾವಣ ಇಲ್ಲಿ ಈ ಶರೀರದಲ್ಲಿರುವಂಥ ಅವನ ಹತ್ತು ತಲೆಗಳು, ಆ ಹತ್ತು ತಲೆಗಳಿಗಿಲ್ಲಿ ಇಂದ್ರಿಯಗಳು. ಈ ಇಂದ್ರಿಯ ಅಂತ ಹೇಳಿದ್ರೆ ಐಂದ್ರಿಯ. ಆ ಐಂದ್ರಿಯ ಇಲ್ಲಿ ಇಂದ್ರಿಯ. ಈ ಇಂದ್ರಿಯಗಳಲ್ಲಿ ಎಷ್ಟುಂಟು? ಹತ್ತು ಇಂದ್ರಿಯಗಳು. ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ, ಕೈ, ಕಾಲು, ಉಪಸ್ಥೇಂದ್ರಿಯ ಮತ್ತೆ ಬಾಯಿ ಅಂತ. ಇನ್ನು ಕೈ, ಕಾಲು, ಉಪಸ್ಥೇಂದ್ರಿಯ ಅಂತ ಹೇಳಿದ್ರೆ ಮರ್ಮಾಂಗ ಮತ್ತೆ ಗುದದ್ವಾರ. ಖಡ್ಗಮಾಲಾ ಸ್ತೋತ್ರದಲ್ಲಿ ಹೇಳ್ತದೆ ಉಪಸ್ಥೇಂದ್ರಿಯಾಧಿಷ್ಠಾಯಿ ಅಂತಂದ್ರೆ ಉಪಸ್ಥೇಂದ್ರಿಯದ ಮಧ್ಯದಲ್ಲಿ ಇರುವವಳು, ಅಂದ್ರೆ ಮೂಲಾಧಾರ ಚಕ್ರದಲ್ಲಿರುವವಳು ಅಂತ. ಹೀಗೆ ಹತ್ತು ಇಂದ್ರಿಯಗಳು. ಇನ್ನು ಈ ಹತ್ತು ಇಂದ್ರಿಯಗಳಂತ ಹೇಳುವಾಗ ಕಣ್ಣು, ಇದು ಇಲ್ಲಿ ಎರಡೆರಡು ಬರ್ತದೆ. ಒಂದು ಎರಡು ಕಣ್ಣಿದೆ, ಇದರಲ್ಲಿ ಒಂದು ಬಲ ಕಣ್ಣು ಸೂರ್ಯ, ಎಡ ಕಣ್ಣು ಚಂದ್ರ ಅಂತ. ಬಲ ಕಣ್ಣಿನ ಮುಖಾಂತರ ಆತ್ಮತತ್ವವನ್ನು ನೋಡುವುದು, ಇನ್ನು ಎಡ ಕಣ್ಣಿನ ಮುಖಾಂತರ ಜ್ಞಾನವನ್ನು ನೋಡುವುದು, ಜ್ಞಾನದಿಂದ. ಅದಕ್ಕೆ ಚಂದ್ರನಿಗೆ ವಿಧು ಅಂತ ಹೆಸರು. ಇನ್ನು ಆ ಮೂಲಕ ಪಡೆಯುವಂಥ ಜ್ಞಾನ ಏನುಂಟು ಅದು ವಿದ್ಯೆ. ಇನ್ನು ಕಿವಿ, ಇದು ಶಬ್ದದ ಮುಖಾಂತರ ಶಬ್ದದಲ್ಲಿ ಬರುವಂತಹ ವೈಖರಿ ರೂಪದ ಶಬ್ದಗಳು ಯಾವುದೆಲ್ಲ ಇದೆ ಅದನ್ನೆಲ್ಲವನ್ನು ಕಿವಿಯ ಮುಖಾಂತರ ಗ್ರಹಿಸ್ತೇವೆ ನಾವು. ಈ ಶರೀರ ಅದನ್ನು ಗ್ರಹಿಸ್ತದೆ. ಆದ್ದರಿಂದ ಈ ಶರೀರಕ್ಕೆ ಗ್ರಹಿಣಿ ಅಂತ ಹೆಸರು. ಲಿಂಗ ಶರೀರಕ್ಕೆ ಗೃಹಸ್ಥ ಅಂತ ಹೆಸರು, ಗ್ರಹದಲ್ಲಿ ಸ್ಥಿತನಾಗಿರುವವ. ಇನ್ನು ಈ ಶರೀರ ಎಲ್ಲವನ್ನು ಹತ್ತು ಇಂದ್ರಿಯಗಳ ಮುಖಾಂತರ ಗ್ರಹಿಸ್ತದೆ, ಆದ್ದರಿಂದ ಈ ಶರೀರ ಗ್ರಹಿಣಿ. ಇದು ಶಿವ ಮತ್ತೆ ಶಕ್ತಿಯ ಕತೆ. ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿ ಇದು ಈಗ ಇದೆ. ಇದನ್ನು ಬರೇ ನಮಗೆ ತಿಳಿಲಿಕ್ಕೆ ಮಾತ್ರ ಇರುವುದು, ಅನುಭವಿಸ್ಲಿಕ್ಕಿರುವುದು, ಭಾವಿಸ್ಲಿಕ್ಕಿರುವುದು, ನೋಡ್ಲಿಕ್ಕಿರುವುದು. ಹೇಗೆ? ಬಾಹ್ಯ ದೃಷ್ಟಿಯಲ್ಲೆಲ್ಲ, ಅಂತರ್ದೃಷ್ಟಿಯಲ್ಲಿ. ಈ ಅಂತರ್ದೃಷ್ಟಿಯಲ್ಲಿ ನೋಡಬೇಕಿದ್ರೆ ಬಾಹ್ಯ ದೃಷ್ಟಿಯ ಜ್ಞಾನ ಇದ್ರೆ ಮಾತ್ರ ಅಂತರ್ದೃಷ್ಟಿಯಲ್ಲಿ ನೋಡ್ಬೋದು. ಅದಕ್ಕೆ ರಾವಣ ಅನ್ನುವಂಥದ್ದೊಂದು ದೊಡ್ಡ ಸೂತ್ರ ಅದು. ಇನ್ನು ಮೂಗಿನ ಮುಖಾಂತರ ಆಘ್ರಾಣಿಸುವುದು, ಬೇರೆ ಬೇರೆ ರೀತಿಯ ಪರಿಮಳಗಳನ್ನು ಆಘ್ರಾಣಿಸ್ಲಿಕ್ಕೆ ಸಾಧ್ಯವಿದೆ. ಇನ್ನು ನಾಯಿಗಳೆಲ್ಲ ಹತ್ತು ಸಾವಿರ ನಮೂನೆಯ ವಾಸನೆಗಳನ್ನು ಗ್ರಹಿಸ್ತದೆ ಅಂತ. ಇನ್ನು ಇನ್ನು ರುಚಿ, ನಾಲಗೆ ರುಚಿಯನ್ನು ಗ್ರಹಿಸ್ತದೆ. ಹೀಗೆ ಇದು ಷಡ್ರಸಗಳನ್ನು ಗ್ರಹಿಸ್ತದೆ, ಉಪ್ಪು, ಹುಳಿ, ಖಾರ, ಸಿಹಿ, ಕಹಿ, ಒಗರು ಅಂತ. ಹಾಗೆ ನಾಲಗೆ ಒಂದು ಇಂದ್ರಿಯ. ಇನ್ನು ಚರ್ಮ, ಚರ್ಮ ಸ್ಪರ್ಶದ ಮುಖಾಂತರ ಬಿಸಿಯನ್ನು ಹಾಗೆ ತಂಪನ್ನು ಸ್ಪರ್ಶದ ಮುಖಾಂತರ ಈ ದೇಹ ಗ್ರಹಿಸ್ತದೆ. ಇನ್ನು ಕೈಯ ಮುಖಾಂತರ, ಇದು ಕರ್ಮೇಂದ್ರಿಯಗಳು. ಕರ್ಮೇಂದ್ರಿಯಗಳಲ್ಲಿ ಕೈ, ಕಾಲು, ಉಪಸ್ಥೇಂದ್ರಿಯ ಮತ್ತೆ ಬಾಯಿ ಅಂತ. ಈ ಬಾಯಿಗೆ ಇಲ್ಲಿ ಎರಡು ಕೆಲಸ, ಒಂದು ನಾಲಗೆಯ ಕೆಲಸ, ಇನ್ನೊಂದು ಬಾಯಿಯ ಕೆಲಸ. ಇನ್ನು ಕೈಗೆ ಬರುವಾಗ ನಾವೆಲ್ಲ ಮಾತಾಡ್ತೇವೆ, ನನ್ನ ಕೈಯಿಂದ ಇಷ್ಟು ನಡೀಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಕೈಯಿಂದ ಅದು ಮಾಡಲಿಕ್ಕೆ ಆಗುದಿಲ್ಲ, ಇದು ಮಾಡಲಿಕ್ಕೆ ಆಗುದಿಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಕೈ ಹೇಳಿದ್ರೆ ಮನಸ್ಸು ಅಂತ. ಅದಕ್ಕೆ ರುದ್ರ ಮಂತ್ರದಲ್ಲಿ ಅಂಗನ್ಯಾಸ ಬರ್ತದೆ, ಅಲ್ಲಿ ಬಾಹುರ್ಭ್ಯೋ ಇಂದ್ರಾತಿಷ್ಠತು, ಬಾಹುಗಳಲ್ಲಿ ಇಂದ್ರ ನಿಲ್ಲಿ ಅಂತ. ಅಂದ್ರೆ ಇದನ್ನೆಲ್ಲವನ್ನು ಗ್ರಹಿಸುವವ ಬಾಹುಗಳಲ್ಲಿ ನಿಲ್ಲಿ. ಹಾಗೆ ಜೈನ ಧರ್ಮದ ಆ ಸಾಧನೆಯ ತತ್ವದ ಪ್ರಕಾರ ಆ ಬಾಹುಗಳನ್ನು ಬಲಿ ಕೊಟ್ಟವ ಅಂತ ಹೇಳಿದ್ರೆ ಮನಸ್ಸನ್ನು ಬಲಿ ಕೊಟ್ಟವ ಬಾಹುಬಲಿ. ಇನ್ನು ಮನಸ್ಸನ್ನು ಬಲಿ ಕೊಟ್ಟವ ಬಾಹುಬಲಿ ಆದ್ರೆ ಅದನ್ನು ಪೂಜಿಸುವವ ಅದೇ ಮನಸ್ಸು, ಅಲ್ಲಿ ಆ ಮನಸ್ಸು ಇಂದ್ರ ಅಂತ. ಇನ್ನು ಕಾಲುಗಳು, ಈ ಕಾಲುಗಳು ನಮಗೆ ಚಲನೆಯ ಅನುಭವವನ್ನು ಕೊಡ್ತದೆ. ಹಾಗೆ ಇಡೀ ಶರೀರವನ್ನು ಅದು ಎತ್ತಿ ಹಿಡಿತದೆ. ಹಾಗೆ ಮೂಲಾಧಾರದಿಂದ ಅಂದ್ರೆ ಸೊಂಟದ ಭಾಗದಿಂದ ಕೆಳಗೆ ಪಾದದವರೆಗೆ ಇಲ್ಲಿ ಅತಳ, ವಿತಳ, ಸುತಳ, ರಸಾತಳ, ಮಹಾತಳ, ತಳಾತಳ, ಪಾತಾಳ ಅಂತೇಳಿ ಏಳು ಲೋಕಗಳಿದೆ. ಇನ್ನು ಮೂಲಾಧಾರದಿಂದ ಮೇಲೆ ಏಳು ಲೋಕಗಳು. ಇನ್ನು ಉಪಸ್ಥೇಂದ್ರಿಯಗಳು, ಉಪಸ್ಥೇಂದ್ರಿಯಗಳಂತೇಳಿದ್ರೆ ಒಂದು ತಿಂದಂಥ ಆಹಾರದಲ್ಲಿ ಬೇಕಾದಂಥ ಪೋಷಕಾಂಶಗಳನ್ನೆಲ್ಲ ಶರೀರ ತೆಗೆದುಕೊಂಡ ನಂತರ ಉಳಿದದ್ದನ್ನು ಹೊರಗೆ ಹಾಕುವಂಥದ್ದು. ಹಾಗೆ ಇನ್ನು ಜನನೇಂದ್ರಿಯ, ಇದು ಸೃಷ್ಟಿಕ್ರಿಯೆಗೆ ಬೇಕಾದಂಥ ಒಂದು ಅಂಗ. ಹಾಗೆಯೇ ಶರೀರದಲ್ಲಿರುವಂತಹ ಜಲತತ್ವವನ್ನು ಅದು ವಿಸರ್ಜಿಸ್ತದೆ. ಇದಲ್ಲದೆ ಮತ್ತೆ ಬಾಯಿ, ಈ ಬಾಯಿ ಈ ಅಕ್ಷರದ ವೈಖರಿ ರೂಪದ ಎಲ್ಲ ಶಬ್ದಗಳು ಅದೇ ಬಾಯಿಯಿಂದ ಹೊರಗೆ ಬರುವುದು. ಹಾಗೆಯೇ ನಾವು ಏನೆಲ್ಲ ಮಾತನಾಡ್ತೇವೆ ಅದೆಲ್ಲವೂ ಇದೇ ಶಬ್ದದ ವೈಖರಿ ರೂಪಗಳು, ಆ ಅಕ್ಷರಗಳು ವೈಖರಿ ರೂಪದಲ್ಲಿ ಹೊರಗೆ ಬರುವಂಥ ಕ್ರಿಯೆ ಅದು. ಹೀಗೆ ಹತ್ತು ಇಂದ್ರಿಯಗಳ ಮುಖಾಂತರ ಈ ಶರೀರ ಹೊರಗಿನ ಎಲ್ಲ ವಿಷಯಗಳನ್ನು ಗ್ರಹಿಸ್ತದೆ ಅಂತ ಹೇಳಿದ್ರೆ ಈ ಶರೀರಕ್ಕೆ ಹೊರಗಿನಿಂದ ಜ್ಞಾನವನ್ನು ಕೊಡ್ತದೆ. ಹಾಗೆ ಹೊರಗಿನಿಂದ ಜ್ಞಾನವನ್ನು ಪಡೆದು ಒಳಗಿರುವಂಥ ಸ್ಥಿತಿಯನ್ನು ಯಾರು ನೋಡಿದ, ಯಾರು ಕಂಡ, ಅದನ್ನು ಕಂಡ ನಂತರ ಅವ ಯಾಕೆ ಬೊಬ್ಬೆ ಹಾಕಿದ, ಹೇಗೆ ಅವನ ಕೈ ಹಿಮಾಲಯದ ಪರ್ವತದ ಅಡಿಯಲ್ಲಿ ಸಿಕ್ಕಿಬಿತ್ತು, ಹಾಗೆ ಸಿಕ್ಕಿಬಿದ್ದಾಗ ಅವ ಜೋರಾಗಿ ಕಿರಿಚ್ತಾನೆ. ಹಾಗೆ ಕಿರಿಚಿದಕ್ಕೆ ದಶಾನನ ರಾವಣನಾದ. ಅಂದ್ರೆ ಕಿರಿಚುವವ ರಾವಣ ಅಂತ. ಕಿರಿಚುದಂತ ಹೇಳಿದ್ರೆ ಕಿರಿಚುದಲ್ಲ, ಜ್ಞಾನದ ಮುಖಾಂತರ ಪ್ರಪಂಚಕ್ಕೆ ತಿಳಿಸೋದು. ರಾವಣ ಇಲ್ಲದಿದ್ರೆ ರಾಮಾಯಣವೇ ಇಲ್ಲ.
ಆ ಸೀತೆಯ ಅಪ್ಪನು ರಾವಣನೇ. ಇದೆಲ್ಲವೂ ನಮ್ಮ ಒಳಗಿನ ತತ್ವವನ್ನು ತಿಳಿಯಲಿಕ್ಕೆ ನೋಡಲಿಕ್ಕೆ ಕೊಟ್ಟಂತ ವ್ಯವಸ್ಥೆಗಳು. ಹೀಗೆ ಈ ನಮ್ಮ ಶರೀರ ಹತ್ತು ಇಂದ್ರಿಯಗಳ ಮುಖಾಂತರ ಕಾರ್ಯಾಚರಿಸ್ತದೆ. ಹತ್ತು ಇಂದ್ರಿಯಗಳ ಮುಖಾಂತರ ಕಾರ್ಯಾಚರಿಸ್ತಾ ಅದೇ ಹತ್ತು ಇಂದ್ರಿಯಗಳ ಮುಖಾಂತರ ಗ್ರಹಿಸಿದಂಥ ನಮ್ಮ ಮನಸ್ಸು ಅದೆಲ್ಲವನ್ನು ನಮ್ಮ ಒಳಗೇ ಭಾವಿಸ್ತದೆ, ನಮ್ಮ ಒಳಗೆ ನೋಡ್ತದೆ, ನಮ್ಮ ಒಳಗೆ ಅದರ ಕ್ರಿಯೆಗಳು. ಈಗ ನಮಗೆ ಯಾವುದನ್ನು ಹತ್ತು ಇಂದ್ರಿಯಗಳು ಹೊರಗಿನಿಂದ ಗ್ರಹಿಸಿತ್ತು ಅದೆಲ್ಲವನ್ನು ಈಗ ನಾವು ನಮ್ಮ ಒಳಗೆ ನೋಡಬೇಕು. ಹಾಗೆ ಒಳಗಿಂದ ನೋಡುವಾಗ ರಾವಣ ಶಿವತಾಂಡವ ಸ್ತೋತ್ರ ಹೇಳಿದ. ಈ ಶಿವತಾಂಡವ ಸ್ತೋತ್ರ ರಾವಣ ಏನು ನೋಡಿದ, ಹೇಗೆ ನೋಡಿದ, ಅವನಿಗೆ ಏನು ಕಂಡಿತು, ಇದನ್ನೆಲ್ಲವನ್ನು ಶಿವತಾಂಡವ ಸ್ತೋತ್ರದಲ್ಲಿ ರಾವಣ ಏನು ಕಂಡ ಇದನ್ನು ಶಂಕರಾಚಾರ್ಯರು ಶಿವತಾಂಡವ ಸ್ತೋತ್ರದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹೀಗೆ ಐ ಅನ್ನುವಂಥ ಅಕ್ಷರಕ್ಕೆ ಹತ್ತು ಇಂದ್ರಿಯಗಳು. ಈ ಇಂದ್ರಿಯಗಳ ಬಗ್ಗೆ ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಇನ್ನು ಇಂದಿನ ಸಂಚಿಕೆಯ ಮುಂದಿನ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.